ಎಲ್ಲಿ ಗೌಡ್ರೆ, ಅವನು ಸೀನಪ್ಪ ಬರ್ತೀನಿ ಅಂತ ಹೇಳ್ದನು, ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬರ್ತಾ ಇಲ್ಲ. ಹಾಂ, ಅವ್ನು ಬರ್ತಾನೆ ಇಲ್ವಾ ಗೌಡ್ರೆ? ಏನು ಇಷ್ಟೊತ್ತು ವೆಯ್ಟ್ ಮಾಡಿದ್ರೆ ನಾವು ಡ್ಯೂಟಿ ಮಾಡೋದು ಬೇಡವಾ? ಏ, ಬರ್ತಾನೆ ಗೌಡ್ರೆ ಅವನು? ಇಲ್ಲ ಸಾ, ಬರ್ತಾನೆ ಅವ್ನು. ಸೀನಪ್ಪ ಬಂದೇ ಬರ್ತಾನೆ, ಒಂದು ಎರಡು ಮೂರು ನಿಮಿಷದಾಗ ಬರ್ತಾನೆ. ಅವ್ನು ಬೋರ ಜೋಯವನ್ನೆಲ್ಲ ಕರ್ಕೊಂಬರಕ್ಕೆ ಬರ್ತಾನೆ ನೋಡ್ರಿ, ಈಗಲಾಗಲ ಬರ್ತಾನೆ.
ಲೇ ಸೀನಾ, ಪೊಲೀಸರು ತೆಗೆ ನೆಟ್ಟಗೆ ಮಾತಾಡು, ತಿರ್ಗ ಅದು ಇದು ಮಾತಾಡಿ ಬೈಸ್ಕೋಬೇಡ. ಹ್ಞೂ
ಸರ್ ನಮಸ್ಕಾರ ಸರ್. ಪೊಲೀಸ್ ನಾಗರಾಜಪ್ಪನವರಿಗೆ ಸೀನಪ್ಪನವರಿಂದ ನಮಸ್ಕಾರಗಳು ಸರ್. ರೇ ಸೀನಪ್ಪ, ಏನ್ರಿ ಇಷ್ಟೊಂದು ಗೌರವ ಕೊಡ್ತಾ ಇದ್ದೀರಾ?
ಸಾ ಪೊಲೀಸ್ನರಿಗೆ ಗೌರವ ಕೊಡಬೇಕು ಸಾ, ಯಾಕಂದ್ರೆ ನಮ್ಮನ್ನೆಲ್ಲ ಸುರಕ್ಷಿತವಾಗಿ ಕಾಪಾಡ್ತೀರ ನೀವೇನ. ಯಾವುದೇ ಅನ್ಯಾಯ ಆಗದಂಗೆ, ಅಕ್ರಮ ಆಗದಂಗೆ ಆ ನೋಡ್ಕೊಂತಿರೋದು ನೀವೇ. ನಿಮಗೆ ಗೌರವ ಕೊಡದೆ ಇನ್ಯಾರಿಗೆ ಕೊಡೋಣ ಹೇಳ್ರಿ. ಅದಕ್ಕೆ ಮನಸ್ಪೂರ್ವಕವಾಗಿ ನಿಮಗೆ ನಮ್ಮ ಗ್ರಾಮಕ್ಕೆ ಸ್ವಾಗತ ಸುಸ್ವಾಗತ ಅಂತ ಹೇಳಿದ್ದು.
ಓಹೋ ಹಾಗೆ. ಹ್ಮ್ ಅಲ್ರಿ ಸೀನಪ್ಪ, ಎಷ್ಟೊತ್ರಿ ವೆಯ್ಟ್ ಮಾಡ್ಸತ್ ನೀವು? ಹಾ, ಸುಮಾರು ಅರ್ಧ ಗಂಟೆಯಿಂದ ನಾನು ಗೌಡ್ರು ಇಬ್ರು ಕೂತ್ಕೊಂಡು ಕೂತ್ಕೊಂಡು ನಿಮ್ಗೆ ವೆಯ್ಟ್ ಮಾಡ್ತಾನೆ ಇದ್ದೀವಿ, ನೀವು ಇವಾಗ ಬರ್ತಾ ಇದ್ದೀರಾ. ಆ, ಈ ಈ ಅಜ್ಜ ಕೂಡ ಆಗ್ಲೇ ಹೋದ್ರು ಕರ್ಕೊಂಡ್ ಬರ್ತೀನಿ ಅಂತನ. ಹಾ, ಏನ್ರಿ ಇಷ್ಟೊತ್ತು ವೆಯ್ಟ್ ಮಾಡ್ಸಿರಿ ಸೀನಪ್ಪ, ಎಲ್ಲೋಗಿದ್ರಿ?
ಒಂದೇ ಒಂದು ನಿಮಿಷ ಸರ್, ತಲೆಲ್ಲ ತಿರುಗ್ದಂಗೆ ಆಗ್ತೈತೆ. ಯಾಕಂದ್ರೆ ಚೇರಿ ಮೇಲೆ ಕೂತ್ಕೊಂಡು ಮಾತಾಡ್ತೀನಿ, ಬೈಕಬೇಡ್ರಿ ಸಾ. ಊರಾಗ ನನಗೆ ಬಲು ಕೆಲಸ ಸಾ. ಹ್ಞೂ, ಅವ್ರ ಮನೆ ಸಮಸ್ಯೆ, ಇವ್ರ ಮನೆ ಸಮಸ್ಯೆ, ಅದು ಇದು ಕೇಳಿ ಕೇಳಿ ಕೇಳಿನು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈಗಲೂ ಅಲ್ಲಿ ಯಾರ್ದೋ ಮನೆ ಸಮಸ್ಯೆ ಕೇಳ್ತಾ ಇದೆ. ಅಷ್ಟೊತ್ತಿಗೆ ಬೋರಜ್ಜ ಬಂದು, ಪೊಲೀಸ್ನವ್ರು ಬಂದೇವ್ರಪ್ಪ, ನಿನ್ನ ವೆಯ್ಟ್ ಮಾಡ್ತಾ ಇದ್ರ ಕಣೋ ಸೀನಪ್ಪ, ನೀನು ಬರ್ಬೇಕಂತಪ್ಪ ಅಂದ. ನಾನು ಅಯ್ಯೋ ಅಯ್ಯೋ ಹೌದಾ, ಅಲ್ಲಿಂದ ನಮ್ಮ ನೋಡಿಕ ಬಂದವ್ರು ಪೊಲೀಸ್ನವರು, ನಾನು ಹೋಗ್ಲಿಲ್ಲ ಅಂದ್ರು ಸರಿಯಾಗಲ್ಲ ಅಂತ ಹೇಳಿ ನಾನು ಮಾಡೋ ಕೆಲಸ ಕಾರ್ಯನೆಲ್ಲ ಅರ್ಧಕ್ಕೆ ಬಿಟ್ಟು ನಿಮ್ಗೋಸ್ಕರ ಓಡೋಡ್ ಬಂದ್ಬಿಟ್ಟೆ ಸ. ಹ್ಞೂ, ಈಗ ಅದಿಲ್ಲ ಸ, ಈಗ ಮಾತುಕತೆ ಎಲ್ಲ ನಡ್ಕೊಂಡು ಹೋಗ್ತಿರ್ತವೆ. ಏನ್ ಸಮಾಚಾರ ಬಂದಿದ್ದು ಹೇಳ್ಬಿಡ್ರಿ.
ಗೌಡ್ರೆ, ಎಲ್ಲ ವಿಚಾರ ಮಾತಾಡ್ಬಿಡ್ಲ ಈಗ? ಈಗ ನೋಡ್ರಿ, ಯಾರೂ ಇಲ್ಲ, ನಾನು, ನೀವು ಮತ್ತು ಸೀನಪ್ಪ, ಈ ಅಜ್ಜ, ನಾಲ್ಕು ಜನನೇ ಇದ್ದೀವಿ. ಮಾತಾಡ್ರಿ ಅಂದ್ರೆ ಮಾತಾಡ್ತೀನಿ. ಅವ ಅಜ್ಜನ್ನ ಕಳಿಸ್ತೀರಾ ಹೊರಗಡೆ?
ಏ ಇರ್ಲಿ ಬಿಡಿ ಸ, ಬೋರಜ್ಜ ಇದ್ರೆ ಏನ್ ಸಮಸ್ಯೆ ಇಲ್ಲ. ಹಾ, ಯಾಕಂದ್ರೆ ನಾವು ಗೌಡ್ರಿಗೆ ನಾನು ಬೇರೆ ಅಲ್ಲ, ಬೋರಜ್ಜ ಬೇರೆ ಅಲ್ಲ. ನಾವು ಯಾರಿಗೂ ತಂದಿಗೆ ತಮಾಷೆ ಮಾಡಂತಾರಾಗ್ಲಿ, ಮನೆಯಾಳ ಬುದ್ಧಿ ಮಾಡಂತಾರಾಗ್ಲಿ ಅಲ್ಲ.
ಬೋರಾಜ ಇದ್ರು ಏನು ಸಮಸ್ಯೆ ಇಲ್ಲ. ಇನ್ನು ಕೇಸ್ ಅವ್ನು ನಾವು ಮಾತಾಡಿದ್ನ ತಗೊಂಡೋಗಿ ಅಲ್ಲೂ ಇಲ್ಲೂ ಹೇಳಿ ಅವನೇ ಅಂತಂದ್ರೆ ಇಟ್ಟು ಈಕೆಂಡ್ರೆ ಪುಟ್ಕೋಸಿರಿ ಉದುರಿಸ್ಬಿಡ್ತೀನಿ ನಾನು. ಹ್ಞೂ ಏ ನೀವು ತಲೆ ಕೆಡಿಸ್ಕೊಬಿಡ್ರಿ ಪಾಪ, ಬೋರಾಜ್ ಯಾರಿಗೂ ಹೇಳಲ್ಲ ಸರ್. ಹಾಂ ಮಾತಾಡ್ರಿ ಸರ್ ನೀವು.
ಆಯಿತು, ಹಂಗಾದ್ರೆ ಮಾತಾಡ್ತೀನಿ. ಸೀನಪ್ಪ, ನೀವು ಈ ಸೀಟಿಗೆ ಬನ್ನಿ, ನಾನು ಅಲ್ಲಿಗೆ ಹೋಗ್ತೀನಿ. ಯಾಕಂದರೆ ಪದೇ ಪದೇ ಆ ಕಡೆ ಈ ಕಡೆ ತಿರ್ಕೊಂಡು ಮಾತಾಡೋಕ್ಕಾಗಲ್ಲ ನನಗೆ. ಗೌಡ್ರು ಸೀನಪ್ಪ ಇಬ್ಬರು ಒಂದೇ ಕಡೆ ಕೂತ್ಕೊಂಡ್ರೆ ನಾನು ಆ ಕಡೆ ಕೂತ್ಕೊಂಡು ಮಾತಾಡೋಕೆ ಸರಿಯಾಗುತ್ತೆ. ಬನ್ನಿ ಈ ಕಡೆ ನೀವು. ಸೀನಪ್ಪ ಅವರೇ, ನಿಮ್ಮೂರಲ್ಲಿ ಒಬ್ಬ ಸೋಮಶೇಖರ ಅಂತ ಒಬ್ಬ ಹುಡುಗ ಇದ್ದಾನೆ, ನಿಮಗೂ ಗೊತ್ತಿರ್ಬೋದು ಅನ್ಸುತ್ತೆ. ಅವನು ಯಾರೋ ಕೋಂದ ಕೋದಂಡಪ್ಪ ಅವ್ರ ಮಗ ಅಂತ ಗೌಡ್ರು ಹೇಳಿದ್ರು ಈಗ. ಹ್ಞೂ ಆ ಹುಡುಗನ ಮೇಲೆ ಕಂಪ್ಲೇಂಟ್ಸು ಹೆವಿ ಕಂಪ್ಲೇಂಟ್ಸ್ ಬರ್ತಾ ಇದೆ ನಮಗೆ, ನಮ್ಮ ಸ್ಟೇಷನ್ಗೆ ಹೆವಿ ಕಂಪ್ಲೇಂಟ್ಸ್ ಬರ್ತಾ ಇದೆ. ಮೊನ್ನೆ ಅವ್ರು ಯಾರೋ ನಿಮ್ಮ ಪಕ್ಕದೂರವರು ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಏನಂತಂದರೆ ಬಸ್ ಸ್ಟ್ಯಾಂಡಲ್ಲಿ ಅವ್ನು ಸೋಮಶೇಖರ ಹೋಗೋದು, ಬೇರೆ ಬೇರೆ ಹುಡುಗಿಯರನ್ನೆಲ್ಲ ಚುಡಾಯಿಸೋದು, ಕಣ್ಣೊಡಿಯೋದು, ಹಾಂ ನನ್ನ ಲವ್ ಮಾಡು ಅಂತ ಹೇಳೋದು, ಹಾಂ ಕೀಟ್ಲೆ ಮಾಡೋದು, ಬಸ್ಸಲ್ಲಿ ಹೋಗ್ಬೇಕಾದ್ರೆಲ್ಲ ನಾ ಅದು ಇದು ಮಾಡೋದು ಎಲ್ಲ ಮಾಡ್ತಾನಂತೆ. ಅದರಿಂದಾಗಿ ಇವನ್ನ ಒದ್ದು ಒಳಿಕಾಕ್ರಿ ಅಂತನ ಸಾಕಷ್ಟು ಜನ ನನಗೆ ಹೇಳಿದ್ದಾರೆ. ಒಂದು ಮೂರ್ನಾಲ್ಕು ಜನ ಬಂದು ಇದೇ ವಿಚಾರ ಮಾತಾಡಿದ್ದಾರೆ. ಸೊ ನಾನು ಗೌಡ್ರ ಹತ್ರ ಒಂದ್ಸಲಿ ಮಾತಾಡೋಣ, ಗೌಡ್ರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಡಿಸೈಡ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಅಲ್ಲ ನಾನೇನು ಎಫ್ ಐ ಆರ್ ಮಾಡೋಕೆ ನಾನೇನು ಇಂಜರಿ ಅಲ್ಲ, ಆದರೂ ಒಂದು ಬೆಲೆ ಒಂದು ತೂಕ ಇರುತ್ತಲ್ಲ ಒಂದು ಊರಲ್ಲಿ, ಸೊ ಅದನ್ನ ಮರ್ಯಾದೆ ತೆಗಿಯೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಪರ್ಸ್ನಲಾಗಿ ಬಂದಿದ್ದೀನಿ ನಿಮ್ಮ ಹತ್ರ ಮಾತಾಡೋಕ್ಕಷ್ಟೇ. ಹ್ಞೂ ಏನು ಗೌಡ್ರಿಗೆ ಒಂದು ಮಾತು ಹೇಳಿದ್ರೆ ನಾನು ಅವ್ರನ್ನ ಒದ್ದೊಳಿಗೆ ಹಾಕ್ಬಿಡ್ತೀನಿ, ಅದರಲ್ಲೇನಿಲ್ಲ. ಹಾಂ, ಅದರಿಂದಾಗಿ ಅವ್ನು ಸೋಮಶೇಖರ ಹುಡುಗ ಹೆಂಗೆ, ಅವ್ರ ಅಪ್ಪ ಏನು, ಅದೆಲ್ಲ ವಿಚಾರಿಸ್ಬೇಕು ಅಲ್ವಾ. ಅದರಿಂದಾಗಿ ನಾನು ಇಲ್ಲಿಗೆ ಬಂದೆ. ಸೀನಪ್ಪ, ನೀವೊಂದು ಮಾತು ಹೇಳಿ ಏನು ಮಾಡ್ಬೋದು ಅಂತ. ನೋಡ್ದೆ ಅಲ್ಲ ಸೀನಾ, ಅವ್ನು ಕೋದಂಡನ ಮಗ, ಏ ಇವ್ನು ಶೇಖರ ಅಲ್ವ ನಮ್ಮೂರನು. ಹಾಂ, ಅವ್ನು ದಿನ ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗ್ಕಾನಲ್ಲ ಹೆಗ್ಲಿಗೆ ಬ್ಯಾಗ್ ಹಾಕ್ಕೊಂಡು. ಎಲ್ಲ ಈಗ ಬಂದಿದ್ದ, ಅದ್ಯಾತ ಸಿಗರೇಟ್ ತಾಂಬ್ತೀನಿ ಅಂತನ ಈಗ ಬಂದಿದ್ದ. ಹಾಂ, ನಾನು ಇಲ್ಲೇ ಕೂಕೊಂಡಿದ್ದೀನಿ, ಆ ಕಡೆಲೇ ಅವನು ಇವನ್ ತಗೆ ನಂದೀಸುನ್ ತಗ ಸಿಗರೇಟ್ ಇಸ್ಕೊಂಡು ಅದೇ ಹೋಗ್ಕಾನಿ ಲೆಕ್ಕ ಹಾಕು. ಅವಾಗಲೇ ಹಂಗೆ ಅಂದ್ಕೊಂಡು ನನ್ನ ಮಗ ಇವನು ಯಾರ ಪುಡಾರಿ ಅಂತಾನ. ಹ್ಞೂ ಏನಿಲ್ಲ ಸೀನಪ್ಪ, ಅವನ ಬಗ್ಗೆ ನಿನಗೆ ನನ್ನ ಗೊತ್ತೇನ್ಲ?
ಇಲ್ಲ ಗೌಡ್ರಿ, ನನ್ನ ಮಗ ಒಂದ್ಸರಿ ತರ್ಲೆ ನನ್ನ ಮಗನೇನ. ಹ್ಞೂ ತರ್ಲೆ ಅಂದ್ರೆ ಏ ನಮ್ಮೂರಾಗೆ ಗೌಡ್ರೆ, ಅದೇ ಇವ್ರ ವೆಂಕಟಪ್ಪನ ಮಗಳು ನಳಿನ ಇರ್ಲಿಲ್ವ, ನಳಿನ, ಆ ಹುಡುಗಿ ಮೇಲೆ ಕಣ್ಣು ಹಾಕಿದ್ದ. ಹಾ ತಿರ್ಗಾ ಅವ್ರ ಅಪ್ಪಯ್ಯ ಅವರು ಇವರೆಲ್ಲ ಗಲಾಟೆ ಮಾಡಿದ್ದಾದ್ಮೇಲೆ ಸುಮ್ಮನಾಗಿ ಅವನು ಅಸಹ್ಯ ಅವನು. ಅವ್ನು ಹಿಂಗೆ ಮುಂದುವರಿಯಕ್ಕೆ ಬಿಟ್ಟುಬಿಟ್ರೆ, ಹಾ ಹೇಳ್ರಿ, ಮುಂದುವರಿಯಕ್ಕೆ ಬಿಟ್ರೆ ಅವನು ದೊಡ್ಡ ಪರವಡಿ ಆಗಿ ಬಿಡ್ತಾನೆ ಗೌಡ್ರೆ. ಹಾ ಏನು ಪೊಲೀಸ್ನವ್ರು ಬಂದವರಲ್ಲ, ಅದೇನು ಕರ್ಕೊಳ್ಳೋ ವಿಚಾರಣೆ ಮಾಡ್ಲಿ ಬಿಡ್ರಿ, ಪೊಲೀಸ್ ಸ್ಟೇಷನ್ನಾಗ ಹಾಕಿಬಿಟ್ಟು ಒಂದ್ ಎರಡು ಏಟು ಹೊಡೆದು ಬಿಡ್ಲಿ. ಓ ಇಲ್ಲ ಅಂದ್ರೆ ಅವರೆಲ್ಲ ಅದಂಗ ಹೇಳ್ತಾರಲ್ಲ, ಗಿಡವಾಗಿ ಬಗ್ಗೋದು ಮರವಾಗಿ ಬಗ್ಗಿದೆ ಅಂತನ. ಈಗಲೇ ಒಂದ್ ಎರಡೇಟ್ ಸರಿಯಾಗಿ ಹೊಡೆದು ಬಿಟ್ಟು ಹಾ ನಿನ್ನ ಜೈಲ್ಗೆ ಹಾಕ್ತೀವಿ ಹಿಂಗೆ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಕಳಿಸಿರೆ ಮುಂದೆ ಇಂಥ ತಪ್ಪು ಮಾಡಲ್ಲ. ಯಾಕಂದ್ರೆ ಇವಾಗಿಂದ ಬೆಳೀತಾ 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 ಬಿಟ್ಬಿಟ್ರೆ ಮುಂದೆ ರೇಪಿಸ್ಟ್ಗಳಾಗ್ಬಿಡ್ತಾರೆ ಗೌಡ್ರೆ. ಹಾ ಏನ್ ಸರ್ ನಾನು ಹೇಳೋದು ನಿಜವಾ ಸುಳ್ಳು ಹೇಳ್ರಿ?
ಕರೆಕ್ಟು ಸೀನಪ್ಪರೇ, ನೀವು ಹೇಳೋದು ನಿಜ.
ಗೌಡ್ರೊಂದು ಮಾತು ಹೇಳಿದ್ರೆ ಚೆನ್ನಾಗಿತ್ತು. ಗೌಡ್ರೆ, ನೀವೇನು ಹೇಳ್ತೀರಿ ಇದ್ರ ಬಗ್ಗೆ? ಸಾ ನಾನು ಸೀನಪ್ಪ ಹೇಳಿದ್ಕಿನ ಒಪ್ಕೊಂತೀನಿ, ಸೀನಪ್ಪ ಹೇಳಿದ್ನು ಒಪ್ಕೊಂತೀನಿ. ಅವನೇನು ಒಯ್ಬೇಕು ಬೈಬೇಕು ಬುದ್ಧಿ ಕಲಿಸ್ಬೇಕು ಎಲ್ಲ ಸರಿ ಸಾ. ಆದ್ರೆ ಏನಂದರೆ ಈಗ ಏನೋ ತಪ್ಪು ಮಾಡ್ಬಿಟ್ಟವನು ಒಂದ್ಸಲಿನ, ಒಂದ್ಸಲಿ ಎರಡು ಸಲ ಮಾಡ್ಯವನೆ, ಮೂರು ಸಲ ಮಾಡ್ಯವನೆ, ಒಂದ್ಸಲಿ ಕರ್ದೀಗ ಬಾಯಿ ಮಾತಲ್ಲಿ ಬುದ್ಧಿ ಹೇಳೋಣ. ಏನು ಸಾ ನಿಜವಾದ ಸುಳ್ಳ? ಈಗ ಏಕಾಏಕಿ ನಾವು ಅವನ್ನ ಕರ್ಕೊಂಡೋಗಿ ಸ್ಟೇಷನ್ನ ಕುಂಡ್ರಿಸ್ಬಿಟ್ರೆ ಅವ್ರ ಅಪ್ಪಯ್ಯ ವಯಸ್ಸಾಯೈತೆ, ಅವ್ರ ಅಪ್ಪಯ್ಯ ನನಗೆ ಚಂದ ಪರಿಚಯ, ಅವ್ರ ಅಪ್ಪಯ್ಯನ ಅಂತ ಕೆಟ್ಟ ಮನ್ಸ ಅಲ್ಲ, ಒಳ್ಳೆ ಮನ್ಸ, ಊರಾಗೆ ಒಂದು ಬೆಲೆ ತೂಕ ಗೌರವ ಇಕ್ಕೊಂಡ್ರ ಅಂತ ಮನ್ಸ. ಅದರಿಂದ ಏಕಾಏಕಿ ಅವ್ನು ಕರ್ಕೊಂಡೋಗಿ ಸ್ಟೇಷನ್ನ ಕುಂಡ್ರಿಸ್ಬಿಟ್ರೆ ಊರಾಗೆ ಅವ್ನ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕಾಕೈತೆ. ಬೇಡ ಅಂಬೋದು ನನ್ನ ಉದ್ದೇಶ. ಅದಕ್ಕೆ ಅವ್ನು ಸೋಮಶೇಖರನ್ನ ಒಂದ್ಸಲಿ ಕರೆದ್ಬಿಟ್ಟು ಇಲ್ಲನ ಕರೆಸ್ರಿ, ಇಲ್ಲ ಸ್ಟೇಷನ್ನಾಗನ ಕರೆಸ್ರಿ, ಹಾಂ, ಅಥವಾ ಎಲ್ಲನೋ ಅಂತ ಸಪ್ರೇಟಾಗಿ ನಾವು ಮೂರು ಜನ ಕುತ್ಕೊಂಡು ಮಾತಾಡೋಣ. ಒಂದ್ಸಲಿ ಬಾಯಿ ಮಾತಲ್ಲಿ ಎದುರಿಸಿ ಬೆದರಿಸಿ ಬಿಟ್ಬಿಡೋಣ. ಅವನು ಹಂಗೂ ಇನ್ನೂ ಏನಾದರೂ ಮುಂದುವರ್ಸಿರೆ ಸರ್ ನಾವು ಮಾತ್ರ ಅಡ್ಡಕ್ಕೆ ಬರಲ್ಲ, ನಾವೇನು ಮಾತಾಡೋಕೆ ಹೋಗಲ್ಲ. ಆಮೇಲೆ ನೀವುಂಟು, ನಿಮ್ಮ ಲಾಟಿ ಉಂಟು, ನಿಮ್ಮ ಸ್ಟೇಷನ್ ಉಂಟು. ಹ್ಞೂ, ಅವ್ನು ಕೋದಂಡ್ಗೂ ಹೇಳ್ತೀನಿ, ಅವನ ಮಗ ಶೇಖರಿಗೂ ಹೇಳ್ತೀನಿ, ಈಗಪ್ಪ ನಾವು ನಿಮ್ಮ ಸಹಾಯಕ್ಕೆ ಬರಲ್ಲ, ಯಾರೂ ಬರಲ್ಲ. ಪೊಲೀಸ್ನವ್ರು ಏನು ಹೇಳ್ತಾರೋ ಅದು ನೀವು ಕೇಳ್ಬೇಕಾಕೈತೆ, ಅವ್ರು ಜೈಲ್ಗೆ ಹಾಕಿದ್ರೆ ಜೈಲ್ಗೆ ಹೋಗ್ಬೇಕಾಕೈತೆ, ಕಂಬಿ ಎಣಿಸ್ಬೇಕಾಕೈತೆ, ಮುಂದೆ ಮುಂದೆ ಇದೇ ಹಿಂಗೆ ಮುಂದುವರೆದ್ರೆ ಅಂತಾನೆ ಬಾಯಿ ಬಿಟ್ಟು ಹೇಳೋಣ, ಎದುರುಸೋಣ. ಈಗ ಏಕಾಏಕಿ ಕರ್ಕೊಂಡೋಗಿ ಸ್ಟೇಷನಾಗ ಕುಂಡ್ರಿಸೋದು ಅಂತ ತರವಲ್ಲ ಅಂತ ನನಗನ್ನಿಸ್ತೈತೆ. ನೋಡ್ರಿ ಸಹ ಯೋಚನೆ ಮಾಡ್ರಿ. ಯಾಕಂದರೆ ಊರುಗಳಾಗೆ ಟೌನ್ಗಳಾಗಾದರೆ ಜನಗಳು ಎದ್ರಕಮಲ್ಲ ಸಹ. ಈ ಹಳ್ಳಿಗಳಾಗ ಹೆಂಗೆ ಅಂದ್ರೆ ಜನ ಏನೋ ಒಂಚೂರು ಪೊಲೀಸ್ನವ್ರು ಬಂದು ಟೇಷನ್ನಿಗೆ ಕರ್ಕೊಂಡೋಗಿ ಬಂದೇವ್ರಿ ಅಂತಂದರೆ ಏ ಅದೇನೋ ಒಂಥರ ಇವರು ಟೇಷನ್ನಿಗೆ ಹೋಯ್ದಾರಂತೆ, ಹಂಗಂತೆ ಹಿಂಗಂತೆ ಅಂತನ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ. ಆ ಕೋದಂಡ ಕೋದಂಡ ಹೆಂಡ್ತಿನೂ ಅದ್ರಾಗೆ ಕೊರಗಿ ಕೊರಗಿ ಸೊತ್ರು ಸೊತ್ರು ಹೇಳೋಕ್ಕಾಗಲ್ಲ. ಅದಕ್ಕೆ ವಿಚಾರ ಮಾಡಿ ಒಂದು ಈಟ್ ತಾಳ್ಮೆ ತಾಂಬೋದು ಒಳ್ಳೇದು ಅಂತ ನಂದು ಸಹ. ಇನ್ನೇನಿಲ್ಲ, ಕೆಟ್ಟ ಉದ್ದೇಶ ಇನ್ನೇನಿಲ್ಲ ಸಹ. ಇನ್ನೇನು ಕೋದಂಡಗೂ ನನಗೂ ಇನ್ಯಾವುದು ಸಂಬಂಧ ಇಲ್ಲ, ಏನಿಲ್ಲ. ಹಾಂ, ಅವನು ಏನಂದರೆ ಊರಾಗೆ ಪರಿಚಯ ಅಸ್ತ ಅಷ್ಟೇ. ನೋಡಿ ಯೋಚನೆ ಮಾಡಿ ಸರ್. ಆಯಿತು ಗೌಡ್ರೆ, ಇನ್ನೊಂದು ಚಾನ್ಸ್ ಕಾದ್ ನೋಡೋಣ. ಹ್ಞೂ, ಅವನು ತಿದ್ಕೊಂಡ್ರೆ ಓಕೆ, ಅವನು ಈ ಥರ ಕೆಟ್ಟ ಗುಣಗಳನ್ನೆಲ್ಲ ಬಿಟ್ಟು ತಿದ್ಕೊಂಡ್ರೆ ಓಕೆ. ನೆಕ್ಸ್ಟ್ ಇದನ್ನೇ ಏನಾದರೂ ಅವ್ನು ಕಂಟಿನ್ಯೂ ಮಾಡ್ಯವನಂದರೆ ನಾನು ಮಾತಾಡಲ್ಲ, ನಾನು ಲಾಟಿ ಮಾತಾಡುತ್ತಷ್ಟೇ. ನಮ್ಮ ಸಾಹೇಬ್ರು ಹೆಂಗೆ ಅಂತ ಗೊತ್ತಲ್ಲ, ಅವ್ರು ಭಾಳ ಸ್ಟ್ರಿಕ್ಟ್ ಇದ್ದಾರೆ. ಅವರೇ ಇಂಥವಕ್ಕೆಲ್ಲ, ಅದರಲ್ಲೂ ಯೂತ್ ವಿಚಾರದಾಗೆ, ವಿದ್ಯಾವಂತರ ವಿಚಾರದಾಗೆ, ಯುವಕರ ವಿಚಾರದಲ್ಲಿ ಅವ್ರು ಯುವಕರು ಏನಾದರೂ ತಪ್ಪು ದಾರಿ ಹಿಡಿತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಅವರಂತೂ ಕೆಂಡಾಮಂಡಲವಾಗ್ಬಿಡ್ತಾರೆ. ಸೊ ಬಾಯಿ ಮಾತಲ್ಲಿ ಹೇಳೋಣ ಇನ್ನೊಂದು ತಿರ್ಗಾ. ಹ್ಞೂ ಸೀನಪ್ಪ ಅವರೇ, ಏನೋ ನಿಜ ನಾನು ಹೇಳೋದು, ಈ ಥರ ಮಾಡಿದ್ರೆ ಒಳ್ಳೇದಾಗುತ್ತಾ? ಗೌಡ್ರು ಹೇಳಿದ್ದು ಸರಿ ಇದೆಯಾ?
ಆಯ್ತು ಸ, ನಮ್ಮ ಗೌಡ್ರು ಹೆಂಗೆ ಹೇಳ್ತಾರೆ ಹಂಗೆ. ಯಾಕಂದ್ರೆ ಗೌಡ್ರು ಯಾವತ್ತೂ ನ್ಯಾಯನೇ, ಮೊದ್ಲಿಂದನೂ ಅವರಪ್ಪ ಮುತ್ತಾತನ ಕಾಲದಿಂದನೂ ನ್ಯಾಯ ನ್ಯಾಯನೇನ. ಅದರಿಂದಾಗಿ ಗೌಡ್ರು ಹೇಳ್ದಂಗೆ ಮಾಡೋಣ.
ಸರಿ ಗೌಡ್ರೆ, ಆಯಿತು. ಆ ಹುಡುಗನ ಒಂದ್ಸಲಿ ಇಲ್ಲಿ ಕರೆಸಿ ಮಾತಾಡೋಣ.